ಹಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಫ್ಲೈಯಿಂಗ್ ಟೂರ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ಮನೆ ಎದುರುಗಡೆ ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ಸುವರ್ಣ ಚಾನಲ್ದು ಪ್ರೋಗ್ರಾಮ್ ನಡೀತಾ ಇದೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಇಲ್ಲಿ ಇವಾಗ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮು, ಬನ್ನಿ ನೋಡೋಣ. ನೋಡಿ, ಸುವರ್ಣ ಗೃಹಮಂತ್ರಿ ಇದು ಪ್ರೋಗ್ರಾಮ್ದು ಪೂಜೆ ನಡೀತಾ ಇದೆ.
ಪುಷ್ಪಾಭ ನಾಸಾದಂಡ ವಿರಾಜಿತ ತಾರಕಾಂತಿ
ಕ್ಯಾಮ್ರಾಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಕದಂಬ ಮಂಜರಿ ಕರ್ಣಪೂರ ಮನೋಹರ ತಾಟಂಕಾಯುಗಲಿ.
ಫೈನಲ್ ಆಗಿ ಶೂಟಿಂಗ್ ಮುಗ್ದಿದೆ ಇವಾಗ ಆಯಿತು. ಗೃಹಮಂತ್ರಿದು, ಸುವರ್ಣ ಗೃಹಮಂತ್ರಿದು ಏನು ಚಾನಲ್ ಇದೆ ಅದು ಫೈನಲ್ ಆಗಿ ಮುಗಿದು ಶೂಟಿಂಗ್ ಎಲ್ಲ ಮುಗಿದಿದೆ. ಈಗ ಪ್ಯಾಕಪ್ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಪರಿಶ್ರಮ ಇರುತ್ತೆ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತಂದರೆ, ಎಷ್ಟು ಜನದ್ದು ಪರಿಶ್ರಮ ಇರುತ್ತೆ, ಎಷ್ಟು ಜನ ಕಷ್ಟಪಡ್ತಾರೆ. ನಿಜವಾಗ್ಲೂ ಹೆಮ್ಮೆ ಪಡಬೇಕು ಇಷ್ಟು ಜನ ಕಷ್ಟಪಡೋದಕ್ಕೆ, ಒಂದು ಪ್ರೋಗ್ರಾಮ್ನ ಯಶಸ್ವಿ ಮಾಡೋದಕ್ಕೆ. ಹಾಗಾಗಿ ತುಂಬ ಖುಷಿ ಆಯಿತು, ಇವ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತುಂಬ ಖುಷಿ ಆಯಿತು. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.